ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ. Happy online media YouTube ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ನಮ್ಮ ಒಂದು ಪ್ರಯಾಣ ಬಹುಶಃ ನಿಮಗೆ ಗೊತ್ತಾಗಿದೆ, ತಮ್ಮನೇಲಿ ಹಾಕಿದ್ದೀನಿ. ಚಿಕ್ಕಮಗಳೂರು ಅಂತೇಳಿದ್ರೆ ನಮ್ಮ ಕರ್ನಾಟಕದ ಹೆಮ್ಮೆಯ ಸ್ವರ್ಗ ಅಂತಲೇ ಹೇಳ್ಬೋದು. ತುಂಬ ಅತ್ಯುತ್ತಮವಾದ ಬೆಟ್ಟ ಗುಡ್ಡಗಳಿಂದ ಕೂಡಿರ್ತಕ್ಕಂಥ ಒಂದೊಳ್ಳೆ ಸುಂದರವಾದ, ಒಂದೊಳ್ಳೆ ಸೌಂದರ್ಯದಿಂದ ಕೂಡಿರ್ತಕ್ಕಂಥ ಒಂದು ಪರಿಸರದಿಂದ ಕೂಡಿರ್ತಕ್ಕಂಥ ಒಂದು ಕಣ್ಣಿಗೆ ಮನಸ್ಸೆಳೆಯುವಂತಹ ನೋಟ, ಒಂದೊಳ್ಳೆ ಸುಂದರವಾದ ಬೆಟ್ಟ ಗುಡ್ಡಗಳ ಇರ್ತಕ್ಕಂಥ ಒಂದೊಳ್ಳೆ ಪ್ರದೇಶ ಅಂತ ಹೇಳಿದ್ರೆ ನಮ್ಮ ಚಿಕ್ಕಮಗಳೂರು. ಅದರಲ್ಲೂ ವಿಶೇಷವಾಗಿ ಮುಳ್ಳಯ್ಯನಗಿರಿ, ದತ್ತಪೀಠ, ಮಾಣಿಕ್ಯಧಾರ ಈ ಒಂದು ಪ್ರದೇಶದ ಬೆಟ್ಟ ಗುಡ್ಡಗಳ ಒಂದು ಪರಿಸರ ನೋಡೋದಕ್ಕೆ ಎರಡು ಕಣ್ಣು ಸಾಲದು ಸ್ನೇಹಿತರೆ. ನಮ್ಮ ಪ್ರಯಾಣ ಈಗ ಆ ಕಡೆನೇ ಬಹುಶಃ ನೀವು ನೋಡ್ತಾ ಇದ್ದೀರಾ. ಈ ಒಂದು ಸಂದರ್ಭದಲ್ಲಿ ತುಂಬಾ ದಟ್ಟವಾದ ಮಳೆ ಇತ್ತು. ಆ ಮಳೆಯಲ್ಲೇ ನಮ್ಮ ಒಂದು ಪ್ರಯಾಣ ತುಂಬಾ ಸೊಗಸಾಗಿತ್ತು, ತುಂಬಾ ಅದ್ಭುತವಾದ ಒಂದು ಅನುಭವ ಆಯಿತು. ಒಂದು ಬೈಕ್ ರೈಡ್ ಇದೆಯಲ್ಲ, ಆ ಒಂದು ಟ್ರಾವೆಲ್ಲು ನಿಜವಾಗಲೂ ಅಮೇಝಿಂಗ್ ಆಗಿತ್ತು. ಆ ಮಳೆಯಲ್ಲಿ, ಆ ಚಳಿಯಲ್ಲಿ, ಆ ಸುಂದರವಾದ ಪ್ರಕೃತಿಯನ್ನು ಸವಿಯುತ್ತಾ ನಮ್ಮ ಪ್ರಯಾಣ ಹೇಗೆ ಸಾಗ್ತಾ ಇತ್ತು ಅಂತ ಹೇಳಿದ್ರೆ ನಮಗೆ ನಾವೇ ಕಳೆದೋಗ್ಬಿಟ್ಟಿವಿ ಸ್ನೇಹಿತರೆ, ಆ ರೀತಿ ಇತ್ತು. ಎಲ್ಲಿ ನೋಡಿದ್ರು ಮಳೆ, ಎಲ್ಲಿ ನೋಡಿದ್ರು ಮಂಜಿನಿಂದ ಕೂಡಿರ್ತಕ್ಕಂಥ ಎಲ್ಲ ಸುತ್ತಮುತ್ತಲ ಪರಿಸರ ನಮಗೇನು ಕಾಣಿಸ್ತಾ ಇರಲಿಲ್ಲ. ನಾವು ಹೋಗ್ತಾ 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 ನಮಗೆ ರಸ್ತೆಗಳು ಕಾಣಿಸ್ತಿದ್ವು ಬಿಟ್ಟರೆ ಒಂದು 100 ಮೀಟ್ರ್ ಡಿಸ್ಟೆನ್ಸಲ್ಲಿ ನಮಗೆ ಯಾವುದೇ ರೀತಿಯ ಒಂದು ವಾಹನಗಳಾಗಿರ್ಬೋದು, ಒಂದು ರಸ್ತೆ ಆಗಿರ್ಬೋದು ನಮಗೆ ಕಾಣಿಸ್ತಿರಲಿಲ್ಲ. ಆ ರೀತಿ ಸಂಪೂರ್ಣವಾಗಿ ಮಂಜಿನಿಂದ ಆವರಿಸಿತ್ತು ಸ್ನೇಹಿತರೆ. ಆದರೂ ಆ ಒಂದು ಪ್ರಯಾಣ ಬಹುಶಃ ನಮ್ಮ ಜೀವನದಲ್ಲಿ ಉಸಿರಿರೋವರೆಗೂ ಮರೆಯಲ್ಲ, ಆ ರೀತಿ ಇತ್ತು. ತುಂಬಾ ಅದ್ಭುತವಾಗಿತ್ತು. ಸೊ ಬೈಕ್ ರೈಡ್ ಅಂತೇಳಿದ್ರೆ ನನಗೊಂದು ರೀತಿ ಹುಚ್ಚಿದ್ದಂಗೆ. ಅದು ಮುಂಚೆನೇ ಇತ್ತು, ಬಟ್ ಅದನ್ನು ಹೇಳೋ ರೀತಿ ಒಂದು ನಮಗೊಂದು ಪ್ಲ್ಯಾಟ್ಫಾರಮ್ ಇರಲಿಲ್ಲ. ಸೊ ಈಗ ಅದಕ್ಕೆಲ್ಲ ಅವಕಾಶ ಇದೆ.
ಪ್ರಪೋಸಲ್ ನೀಟಾಗಿ ಬರ್ದ್ಬೋದು.
ಹಾಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ನಮ್ಮ ಅನುಭವಗಳು, ನಮ್ಮ ಕರ್ನಾಟಕದ ಇತಿಹಾಸದ ಬಗ್ಗೆ ತೋರಿಸೋ ಒಂದು ಪ್ರಯತ್ನ ಮಾಡ್ತಾಯಿದ್ದೀನಿ. ಹಾಗಾಗಿ ನನ್ನ ಒಂದು ಚಾನಲ್ನ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ನಾನು ಕೇಳ್ಕೊತೀನಿ. ಬಹುಶಃ ನಾವು ತೋರಿಸ್ತಕ್ಕಂಥ ಪ್ರದೇಶಗಳು, ಸ್ಥಳಗಳು ಎಲ್ಲ ಥರ ಎಲ್ಲ ವಿಧದಲ್ಲಿ ಯೂಟ್ಯೂಬ್ ಚಾನಲಲ್ಲಿ ಬಂದಿದ್ದಾವೆ. ಆದರೂ ನಮ್ಮ ಒಂದು ಪ್ರಯತ್ನ ಇರಲಿ ಅನ್ನೋ ಒಂದು ಬಯಕೆ ಅಷ್ಟೇನೆ. ಹಾಗಾಗಿ ತುಂಬ ಚೆನ್ನಾಗಿರುತ್ತೆ. ಎಲ್ಲರೂ ವಿಶೇಷವಾಗಿ ವಿಭಿನ್ನವಾದ ಒಂದು ಪ್ರಯತ್ನಗಳ ಮುಖಾಂತರ ಪ್ರತಿಯೊಂದು ಸ್ಥಳಗಳನ್ನು ತೋರಿಸುವ ಒಂದು ಪ್ರಯತ್ನ ಮಾಡೇ ಮಾಡ್ತಾರೆ. ಅದು ಅವರ ಕರ್ತವ್ಯ. ಸೊ ನಮ್ಮ ಒಂದು ಕರ್ತವ್ಯ, ನಮ್ಮ ಒಂದು ನಿಷ್ಠೆ, ನಮ್ಮ ಒಂದು ಪ್ರಯತ್ನ ಅದೇ ನಿಟ್ಟಿನಲ್ಲಿ ಸಾಗ್ತಾ ಇದೆ ಅಂತ ನಾನು ಹೇಳ್ತಾ ಇದ್ದೀನಿ. ಹಾಗಾಗಿ ತಪ್ಪದೆ ನೋಡಿ, ಒಂದು ಒಳ್ಳೆಯ ಅದ್ಭುತವಾದ ಪ್ರದೇಶನ, ಒಂದು ಅದ್ಭುತವಾಗಿರ್ತಕ್ಕಂಥ ಸಂದರ್ಭನ, ವಿಶೇಷವಾದ ಒಂದು ಫುಲ್ಲು ಮಂಜಿನಿಂದ ಕೂಡಿರ್ತಕ್ಕಂಥ ಸ್ಥಳವನ್ನು ಅದ್ಭುತವಾಗಿ ಸೆರೆ ಹಿಡಿದಿದ್ದೀವಿ. ತುಂಬ ಚೆನ್ನಾಗಿದೆ ನೋಡಿ. ಎಲ್ಲಿಂದ ಎಲ್ಲಿಗೆ ನೋಡಿದ್ರೂ ಸಂಪೂರ್ಣವಾಗಿ ಮಂಜು ಕಾಣಿಸ್ತಾ ಇದೆ. ನಮ್ಗೆ ಯಾವುದೇ ರೀತಿ ದೂರದ ಬೆಟ್ಟ ಗುಡ್ಡಗಳಾಗಿರ್ಬೋದು, ಬೇರೆ ರೀತಿ ಏನು ಕಣ್ಣಿಗೆ ಕಾಣಿಸ್ತಾ ಇಲ್ಲ, ಏನೇನು ಕಾಣಿಸ್ತಾ ಇಲ್ಲ. ಬಟ್ ಪ್ರಯಾಣ ಮಾತ್ರ ತುಂಬಾ ರೋಮಾಂಚನವಾಗಿತ್ತು. ಅದನ್ನು ಯಾವ ರೀತಿ ಹೇಳಬೇಕು, ಯಾವ ಪದದ ಬಳಕೆ ಮಾಡಿ ನಾವನ್ನು ವರ್ಣನೆ ಮಾಡಬೇಕಂತ ಖಂಡಿತ ನನಗೆ ಗೊತ್ತಾಗ್ತಾ ಇಲ್ಲ. ಆ ರೀತಿ ಇರ್ತಕ್ಕಂಥ ಒಂದು ಅದ್ಭುತವಾದ ಅನುಭವ ನಮಗೆ ಸಿಕ್ತು. ಹಾಗಾಗಿ ಸ್ನೇಹಿತರೆ, ಖಂಡಿತ ಅದರಲ್ಲೂ ವಿಶೇಷವಾಗಿ ಮಳೆಗಾಲದಲ್ಲಿ ಈ ಪ್ರದೇಶಕ್ಕೆ ಯಾಕೆ ಹೋಗ್ತೀರಾ, ಯಾಕೆ ಹೋಗಬೇಕು, ತುಂಬ ಮಳೆ ಇರುತ್ತೆ, ಬೆಟ್ಟ ಗುಡ್ಡಗಳ ಕುಸಿತ ಇರುತ್ತೆ ಅಂತಂದು ಖಂಡಿತ ಅದು ನಮಗೆ ಗೊತ್ತಿರ್ತಕ್ಕಂಥ ವಿಚಾರನೇ, ಅದು ಎಲ್ರಿಗೂ ಗೊತ್ತಿದೆ. ಆದರೆ ತುಂಬ ಮಳೆ ಇದ್ದ ಸಂದರ್ಭದಲ್ಲಿ, ಬೆಟ್ಟ ಗುಡ್ಡಗಳು ಕುಸಿಯುವಂತಹ ಸಂದರ್ಭದಲ್ಲಿ ದಯಮಾಡಿ ಪ್ರಯಾಣ ಬೇಡ. ಬಟ್ ಬಹುಶಃ ನನ್ನ ಅನಿಸಿಕೆ ಪ್ರಕಾರ ಇದು ಈ ಒಂದು ಪ್ರದೇಶದಲ್ಲಿ ಇವತ್ತವರೆಗೂ ಆ ರೀತಿ ಎಲ್ಲೂ ಅಂತ ದೊಡ್ಡ ಮಟ್ಟದ ಸಮಸ್ಯೆ ಆಗಿಲ್ಲ. ಯಾಕಂದರೆ ಇದು ತುಂಬಾ ಇತಿಹಾಸ ಇರ್ತಕ್ಕಂಥ, ಸುಮಾರು ವರ್ಷಗಳ ಒಂದು ಪ್ರಯಾಣ ಇರ್ತಕ್ಕಂಥ ಒಂದು ರಸ್ತೆಗಳು. ಹಾಗಾಗಿ ತುಂಬಾ ಸರ್ಕಾರ ಇದರಲ್ಲಿ ಈ ನಿಟ್ಟಿನಲ್ಲಿ ಯಾವ್ಯಾವ ರೀತಿ ಅದಕ್ಕೆ ಭದ್ರತೆ ಮಾಡಬೇಕು, ಯಾವ ರೀತಿ ಪ್ರಯಾಣಿಕರಿಗೆ ಒಂದು ಪ್ರಯಾಣದ ಸಂದರ್ಭದಲ್ಲಿ ಯಾವುದೇ ರೀತಿ ಅನಾಹುತಗಳಾಗದ ರೀತಿಯಲ್ಲಿ ಸರ್ಕಾರ ತುಂಬಾ ಅದ್ಭುತವಾಗಿ ರಸ್ತೆಗಳ ನಿರ್ಮಾಣ ಮಾಡಿದ್ದಾರೆ.
ಸೂಪರ್ ಲೊಕೇಶನ್ ಮಾತ್ರ ಅದ್ಭುತವಾಗಿದೆ, ಅಮೇಸಿಂಗ್, ವರ್ಣನೆ ಮಾಡಕ್ಕೆ ಆಗಲ್ಲ, ಅನುಭವಿಸ್ಬೇಕು ಖಂಡಿತ. ಸೂಪರ್ ಸೂಪರ್,
ಹಾಗಾಗಿ ಯಾವುದೇ ರೀತಿ ತೊಂದರೆ ಇಲ್ಲ, ಆರಾಮಾಗಿ ಧೈರ್ಯವಾಗಿ ಹೋಗಿ.
ಬೇರೆ ಬೇರೆ ಲೆವೆಲ್ ಅಲ್ಲಿ ಎಕ್ಸ್ಟ್ರಾಡಿನರಿ.
ಯಾಕಪ್ಪ ಅಂದರೆ ಮಳೆ ಬಂದಾಗ ಆ ಒಂದು ಅನುಭವ ಇರುತ್ತಲ್ಲ, ಮಳೆ ಸಂದರ್ಭದಲ್ಲಿ ಮಾಡೋ ಪ್ರಯಾಣ ಇರುತ್ತಲ್ಲ, ಅದು ಅನುಭವಿಸಿದಾಗ ಮಾತ್ರನೇ ಅದರ ಅರ್ಥ, ಅದರ ಅನುಭವ, ಅದನ್ನು ಸವಿಯೋದಕ್ಕೆ ಸಾಧ್ಯ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ನೋಡಿ, ಸಮಯ ಸಂದರ್ಭ ನೋಡ್ಕೊಂಡು ಹೋಗಿ. ಬಟ್ ಮಳೆ ಬಂದಾಗ ಯಾವುದೇ ಸ್ಥಳಗಳು ಸಂಪೂರ್ಣವಾಗಿ ನಮ್ಮ ಸಮಯವನ್ನು ಕೊಟ್ಟು ನೋಡುವಂಥ ಅವಕಾಶ ಸ್ವಲ್ಪ ಕಮ್ಮಿ ಇರುತ್ತೆ ಅಂತ ನನ್ನ ಬಯಕೆ. ಯಾಕಂದರೆ ಬೇರೆ ಟೈಮಲ್ಲಾದರೆ ಮಳೆ ಇರಲ್ಲ, ಆರಾಮಾಗಿ ಟೈಮ್ನ ಕಳೆದು ಒಂದು ಒಳ್ಳೆ ಅದ್ಭುತವಾದ ಅನುಭವ ತೊಗೋಬೋದು. ಅದೊಂದು ರೀತಿಯ ಅನುಭವ, ಇದೊಂದು ರೀತಿ ವಿಶೇಷವಾದ ಅನುಭವ. ಸೊ ಹಾಗಾಗಿ ನಿಮ್ಮ ನಿಮ್ಮ ಆಯ್ಕೆ, ಅದು ಯಾವ ಸಂದರ್ಭದಲ್ಲಿ ಹೋಗಬೇಕು, ಯಾವಾಗ ಹೋಗಬೇಕು, ನಿಮ್ಮ ಮನೆಯಲ್ಲಿ ಯಾರ್ಯಾರು ಯಾವ ರೀತಿ ಸಜೆಸ್ಟ್ ಮಾಡ್ತಾರೆ, ಹಿರಿಯರ ಒಂದು ಸಲಹೆ ಮೇರೆಗೆ ನಿಮ್ಮ ಪ್ರವಾಸ ಇದ್ದರೆ ತುಂಬ ಒಳ್ಳೆಯದಂತ ನನ್ನ ಅಭಿಪ್ರಾಯ. ಸೊ ಈಗ ನೋಡಿ, ನಾವು ಈಗ ದತ್ತಪೀಠದ ಹತ್ರ ಎಂಟ್ರಿ ಆದ್ವಿ. ಈಗ ದತ್ತಪೀಠದಲ್ಲಿ ಈ ರೀತಿ ಮಳೆ ಇದ್ರೂ ಮಳೆ ಬರ್ತಾ ಇದ್ರೂ ವಾಹನಗಳ ಒಂದು ಸಂಚಾರ ಮಾತ್ರ ಸ್ನೇಹಿತರೆ, ಅಲ್ಲಿ ಜಾಗನೇ ಇರಲಿಲ್ಲ, ಅಷ್ಟೊಂದು ವೆಹಿಕಲ್ ಇತ್ತು. ಹಾಗಾಗಿ ಈ ಒಂದು ಒಳ್ಳೆ ಟೈಮ್ಗೆ ತುಂಬ ಜನ ಇರುತ್ತೆ, ಹೋಗಬೇಕು, ನೋಡಬೇಕು, ಆ ಒಂದು ಸ್ಥಳನ ಅನುಭವಿಸ್ಬೇಕು ಅಂತ. ನೋಡಿ, ಎಲ್ಲಿಂದ ಎಲ್ಲಿಗೆ ನೋಡಿದ್ರೂ ಮಂಜು. ಸುಮಾರು ಅಲ್ಲಿ ಯಾರೋ ನಿಂತಿದ್ದಾರೆ, ಆದರೂ ನಮಗೆ ಕಣ್ಣಿಗೆ ಕಾಣಿಸ್ತಾ ಇಲ್ಲ. ಇಲ್ಲಿ ನೋಡಿ ವಾಹನಗಳು ಡೇ ಟೈಮ್ ಇದು ಆಲ್ಮೋಸ್ಟ್ 1:30 2 ಗಂಟೆ ಸಮಯ ಅನಿಸುತ್ತೆ. ಆ ಸಂದರ್ಭದಲ್ಲೂ ನಾವು ಲೈಟ್ ಹಾಕೊಂಡೇ ಬರಬೇಕಿದೆ.
ಆಯ್ತು ಸ್ನೇಹಿತರೆ, ಈಗ ಎಲ್ಲಪ್ಪ ಇದೀವಿ ಅಂತ ಹೇಳಿದ್ರೆ ಮಾಣಿಕ್ಯಧಾರ ಹೋಗ್ತಾ ಇದೀವಿ. ತುಂಬಾ ಗಾಳಿ ಇದೆ, ತುಂಬಾ ಮಂಜಿದೆ. 10 ಅಡಿ ಡಿಸ್ಟೆನ್ಸ್ ಅಲ್ಲಿ ನಮ್ಗೆ ಯಾವುದೇ ವೆಹಿಕಲ್ ಕಾಣಿಸಲ್ಲ, ಮನುಷ್ಯರು ಕಾಣಿಸಲ್ಲ. ಆ ರೀತಿ ಇರ್ತಕ್ಕಂಥ ಒಂದು ಒಳ್ಳೆ ಅದ್ಭುತವಾದ ಪ್ರದೇಶ ನಮ್ಮ ಮುಳ್ಳಯ್ಯನಗಿರಿಯ ನಮ್ಮ ಏನು ಮಾಣಿಕ್ಯಧಾರ ಹೋಗುವಂತ ರಸ್ತೆಯಲ್ಲಿ ತುಂಬಾ ಚೆನ್ನಾಗಿದೆ. ಹೆವಿ ಗಾಳಿ ಬೀಸ್ತಾ ಇದೆ. ಈ ಗಾಳಿಗೆ ನಾವು ಕಂಟ್ರೋಲ್ ಆಗ್ತಾ ಇಲ್ಲ, ಹೋಗ್ತಾ ಇದ್ದೀವಿ ಹಂಗೆ ಹಿಂದೆ ಹೋಗ್ತಾ ಇದೀವಿ ಹಂಗಿದೆ. ಬನ್ನಿ ಸ್ನೇಹಿತರೆ, ಒಂದು ಅದ್ಭುತವಾದ ಲೊಕೇಶನ್, ಬೇರೆ ಲೆವೆಲ್ ಇದೆ, ಬೇರೆ ಲೆವೆಲ್ ಇದೆ, ಅಲ್ಟಿಮೇಟ್ ಲೊಕೇಶನ್. ಖಂಡಿತ ಹೇಗಿದೆ ಬ್ರದರ್, ಹೇಗೆ ಅನಿಸ್ತಿದೆ?
Super super. Okay, ಒಂದ್ಸತಿ ಬಾಬಾ ಬುಡನ್ಗಿರಿಯ ಓಕೆ ಮಾಣಿಕ್ಯ ದಾರಕ್ಕೆ ನೀವು ಭೇಟಿ ನೀಡಬೇಕು. ಓಕೆ, ಅಲ್ಲಿ ನೀವು ಸ್ನಾನ ಮಾಡಿದ್ರೆ ನಿಮ್ಮ ಪೀಡೆ ಪಿಚಾಚಿ ಎಲ್ಲ ಕ್ಲೀನ್ ಆಗುತ್ತೆ, ಸ್ವಚ್ಛ ಭಾರತ ಆಗುತ್ತೆ, ನಿಮ್ಮ ಸ್ವಚ್ಛ ಬಾಡಿ ಆಗುತ್ತೆ.
ಎಲ್ಲ ಕ್ಲಿಯರ್ ಆಗುತ್ತೆ.
ಬನ್ನಿ ಒಂದ್ಸತಿ ಮಾಣಿಕ್ಯಧಾರಕ್ಕೆ, ಬಾಬಾ ಬುಡನ್ಗಿರಿಯ ಓಕೆ ಆಶೀರ್ವಾದ ತಗೊಳ್ಳಿ, ಒಂದ್ಸತಿ ಸ್ನಾನ ಮಾಡಿ ಎಲ್ಲ ನಿಮ್ಮ ದೋಷನ ಕ್ಲಿಯರ್ ಮಾಡ್ಕೊಳ್ಳಿ.
ಹಾಗೆ.
ಹಾಯ್ ಹಲೋ ಸ್ನೇಹಿತರೆ, ನಮಸ್ತೆ. ಹೇಗಿದ್ದೀರಾ? ಚೆನ್ನಾಗಿರಲ್ಲ? ನಾವೀಗ ದತ್ತಾಪುರದಿಂದ ಮಾಣಿಕ್ಯಧಾರ ಹೋಗ್ತಾ ಇದ್ದೀವಿ. ಅದ್ಭುತವಾದ ಗಾಳಿ ಇದೆ, ಒಳ್ಳೆ ನೇಚರ್ ಇದೆ, ಕಂಪ್ಲೀಟ್ ಫುಲ್ ಫಾಗ್ ಇದೆ. ಈಗ 12ರಿಂದ 1 ಗಂಟೆ ಸಮಯ ಆಗ್ತಾ ಇದೆ. ಗಾಳಿ ಮಾತ್ರ ಆಗ್ತಾ ಇಲ್ಲ. ಪ್ಲೇಸ್ ಮಾತ್ರ ಅಮೇಸಿಂಗ್, ಅಲ್ಟಿಮೇಟ್ ಆಗಿದೆ, ಬೇರೆ ಲೆವೆಲ್ಲೇನೆ. ನಾವು ಯಾವ ರೀತಿ ವರ್ಣನೆ ಮಾಡೋಕ್ಕಾಗಲ್ಲ. ಅದ್ಭುತವಾದ ಒಂದು ಸ್ಥಳ. ನಮ್ಮ ಮಾಣಿಕ್ಯಧಾರ ಹೋಗ್ಬೇಕಾದಾಗ ಒಂದು ಅದ್ಭುತವಾದ ಹಿಲ್ ಸ್ಟೇಷನ್. ಪ್ರವಾಸಿಗರು ಮಾತ್ರ ನಮ್ಮ ಕರ್ನಾಟಕದ ಜನತೆಗೆ ತುಂಬಾ ಹೆಮ್ಮೆ ಪಡುವಂತ ವಿಚಾರ. ಮತ್ತೆ ಇನ್ನೊಂದೇನಪ್ಪ ಅಂದ್ರೆ, ಇಲ್ಲೊಂದು ಪಾಳು ಬಿದ್ದಿರೋ ಮನೇಲಿದ್ದೀನಿ. ಈ ಮನೆ ವಿಶೇಷತೆ ಏನಪ್ಪಾ ಅಂತ ಹೇಳಿದ್ರೆ ಖಂಡಿತ ನನ್ಗೂ ಗೊತ್ತಿಲ್ಲ, ಆದ್ರೆ ಸುಮಾರು ವರ್ಷಗಳ ಇತಿಹಾಸ ಇರ್ತಕ್ಕಂಥ ಮನೆ, ಬಹುಶಃ ಆ ಕಾಲದಲ್ಲಿ ಅರಮನೆ ಆಗಿದ್ದು ಆಗಿರ್ಬೋದು, ಆಗಿನ ಕಾಲದಲ್ಲಿ ಇರ್ತಕ್ಕಂಥ ನಮ್ಮ ಮಹಾನ್ ಭಾವರು ಇದ್ದು ಹೋಗಿರ್ತಕ್ಕಂಥ ಒಂದು ಸ್ಥಳ ಅಂತ ನನ್ನ ಅನಿಸಿಕೆ. ಹಾಗಾಗಿ ಎಲ್ಲಾ ಪಾಳು ಬಿದ್ದೋಗಿದೆ, ಬಟ್ ಗೋಡೆಗಳು ಮಾತ್ರ ತುಂಬಾ ಭದ್ರವಾಗಿ, ತುಂಬಾ ಸ್ಟ್ರಾಂಗ್. ಖಂಡಿತ ಇದು ನೋಡೋ ಒಂದು ಅವಕಾಶ ನಮಗೂ ನಿಮ್ಗೆ ಎಲ್ಲರೂ ಸಿಗ್ತಾ ಇದೆ. ಬನ್ನಿ, ನೋಡಿ, ಅನುಭವಿಸಿ, ಖುಷಿ ಪಡಿ, ಎಂಜಾಯ್ ಮಾಡಿ, ನೇಚರ್ನ ಅನುಭವಿಸಿ, ಪ್ರಕೃತಿನ ಸವಿಬೇಕು ಸ್ನೇಹಿತರೆ. ತುಂಬಾ ಅದ್ಭುತವಾಗಿದೆ place. ಬನ್ನಿ. ಇದು July, August, September, October, November, December, ಇದು ಯಾವುದೇ ತಿಂಗಳಲ್ಲಿ ಬಂದ್ರೂ ನಿಮ್ಗೊಂದು ಒಳ್ಳೆ ಅನುಭವ ಸಿಗುತ್ತೆ, ಮನಸ್ಸಿಗೆ ಖುಷಿ ಆಗುತ್ತೆ. ಎರಡು ಕಣ್ಣು ನೋಡಕ್ ಮಾತ್ರ ಸಾಕಾಗಲ್ಲ, ಆ ರೀತಿ ಇರ್ತಕ್ಕಂಥ ಒಂದು ಅದ್ಭುತವಾದ ವ್ಯೂ, ಅದ್ಭುತವಾದ ವ್ಯೂಸ್ ಇದೆ, ಅದ್ಭುತವಾದ ಒಂದು ನಮ್ಮ ಒಂದು ಅದ್ಭುತವಾದ ಪ್ರವಾಸಿಗರ ತಾಣ ಅಂತಾನೆ ಹೇಳ್ಬೋದು. ಬನ್ನಿ. ಬಟ್ ಗಾಳಿ ಮಾತ್ರ ತುಂಬಾ ಅದ್ಭುತವಾಗಿದೆ. ಬನ್ನಿ ಸ್ನೇಹಿತರೆ, ತೋರಿಸ್ತೀನಿ ಒಳಗಡೆ ಹೇಗಿದೆ ಅಂತ ನೋಡಿ. ಗಾಳಿ ಮಾತ್ರ ಹೆಚ್ಚಾಗಿದೆ ಸ್ನೇಹಿತರೆ. ಯಾವುದೇ ರೀತಿ ಏನಾಗುತ್ತೆ, ತುಂಬಾ ಜನಕ್ಕೆ ಸುಮಾರು ದಿನಗಳ ಮುಂಚೆ ಇಲ್ಲಿ ತುಂಬಾ ದೊಡ್ಡ ಮಟ್ಟದಲ್ಲಿ ಮಳೆ ಬಂದಾಗ ಸ್ವಲ್ಪ ರಸ್ತೆಗಳು ಸಮಸ್ಯೆ ಆಗಿದೆ. ಮತ್ತೆ ಇಲ್ಲಿ ಬೆಟ್ಟ ಗುಡ್ಡ ಕುಸಿಯುವ ಒಂದು ಸಂದರ್ಭ ಇದೆ ಅಂತ ತುಂಬಾ ಜನಕ್ಕೆ ಮಾಹಿತಿ ಇದೆ. ಖಂಡಿತ ಆ ಟೈಮಲ್ಲಿ ಇತ್ತು, ಬಟ್ ಈಗಿಲ್ಲ. ಬರ್ಬೋದು, ಯಾವುದೇ ರೀತಿ ತೊಂದರೆಗಳಿಲ್ಲ. ಆರಾಮಾಗಿ ಸಂತೋಷವಾಗಿ ಖುಷಿಯಾಗಿ ಬಂದು ಈ ಒಂದು ಪ್ರಕೃತಿನ ಸವಿಯುವಂತಹ ಭಾಗ್ಯ ನಿಮ್ಮೆಲ್ಲರಿಗಾಗ್ಲಿ ಸ್ನೇಹಿತರೆ. ಹಾಗಾಗಿ ಬನ್ನಿ, ತುಂಬಾ ಚೆನ್ನಾಗಿದೆ. ಬಟ್ ಸೇಫ್ಟಿ ಬನ್ನಿ, ಸೇಫ್ಟಿ ಹೋಗಿ. ಬಟ್ ತುಂಬಾ ಮಂಜಿದೆ, ಮಧ್ಯಾಹ್ನ ಆದ್ರೂ ಬಿಸಿಲು ಮಾತ್ರ ಇಲ್ಲ. ನಮ್ಮ ಸೂರ್ಯ ಎಲ್ಲಿದಾರೋ ಗೊತ್ತಿಲ್ಲ, ಹುಡುಕ್ಬೇಕು ಸೂರ್ಯನ, ಹುಡುಕಿದ್ರೆ ಖಂಡಿತ ಸಿಗಲ್ಲ. ಯಾಕಂದ್ರೆ ಆ ರೀತಿಯ ಒಂದು ದಟ್ಟವಾದ ಮಂಜು, ಬೆಟ್ಟ ಗುಡ್ಡಗಳು ಕಾಣಿಸ್ತಾ ಇಲ್ಲ. ಒಂದು 100 ಮೀಟರ್ ಮುಂದೆ ಬರ್ತಕ್ಕಂಥ ವೆಹಿಕಲ್ ನಮಗೆ ಗೊತ್ತಾಗಲ್ಲ, ಆ ರೀತಿ ಮಂಜು. ಆ ರೀತಿ ಇರ್ತಕ್ಕಂಥ ಒಂದು ಅದ್ಭುತವಾದ ಲೊಕೇಶನ್ ಮಾಣಿಕ್ಯಧಾರ. ಹಾಗಾಗಿ ಬನ್ನಿ ಸ್ನೇಹಿತರೆ, ಎಂಜಾಯ್ ಮಾಡಿ.
ಎಲ್ಲಿ ಕಾಲು ಇಡ್ಬೇಕಂತ ಇಲ್ಲ ನೋಡು, ನೀರೆಲ್ಲ ಗಲೀಜಾಗಿ ಕಾಲು ಎಲ್ಲಿ ಇಡ್ಬೇಕಂತ ಇಲ್ಲ.
ಬೇರೆ ಲೆವೆಲ್ಲು.
Slow okay.
ಹಾಂ, ಹಲೋ, ಹೇಗಿತ್ತು ಟ್ರಿಪ್? ಸೂಪರಾ?
Super, okay.
ಅಬ್ಬಾ, ಫುಲ್ ಮಳೆ. ಮಳೆ ಅಂದರೆ ಅಬ್ಬಾ ಅಬ್ಬಬ್ಬಬ್ಬ. ಅಂದರೆ ತುಂಬ ಜೋರು ಮಾಡಲ್ಲ, ಬಟ್ ಆದರೂ ಈ ಮಳೇಲಿ ಎಲ್ಲೂ ಹೋಗೋಕ್ಕಾಗಲ್ಲ, ಆ ರೀತಿ ಇರ್ತಕ್ಕಂಥ ಮಳೆ. ಹಾಗೆಯೇ ಬೆಳಿಗ್ಗೆಯಿಂದ ಈಗಲೂ ಈಗ 5 ಗಂಟೆ ಆಗಿದೆ, ಫಾಗ್ ಕಮ್ಮಿ ಆಗೇ ಇಲ್ಲ, ಏನೂ ಕಾಣಿಸಲ್ಲ. 100 ಮೀಟ್ರ್ ಮುಂದೆ ಬರ್ತಕ್ಕಂಥ ವೆಹಿಕಲ್ ಆಗಿರ್ಬೋದು, ಮನುಷ್ಯ ಆಗಿರ್ಬೋದು, ಗೊತ್ತೇ ಆಗಲ್ಲ. ಬಟ್ ವೆದರ್ ಮಾತ್ರ ಅಲ್ಟಿಮೇಟ್, ಸೂಪರ್.
ಹಾಯ್. Super journey.
ಹಾಂ, ಈಗ ಮಾಣಿಕ್ಯಧಾರ, ದತ್ತಪೀಠ ಎಲ್ಲ ಮುಗಿಸ್ಕೊಂಡು ಈಗ ಮುಳ್ಳಯ್ಯನಗಿರಿಗೆ ಹೋಗ್ತಾ ಇದ್ದೀವಿ. 5 ಗಂಟೆ ಆಗಿದೆ ಸ್ನೇಹಿತರೆ. ಬಟ್ ಕಂಪ್ಲೀಟ್ ಮಳೆ. ಮಳೆ ಅಂತಂದ್ರೆ ಹೇಳ್ಬಾರ್ದು, ಎಲ್ಲೂ ಆಚೆ ಹೊರಡೋಕ್ಕೆ ಆಗಲ್ಲ. ಬಟ್ ಆದರೂ ಮಳೆಯಲ್ಲಿ ಟ್ರಾವೆಲ್ ಮಾಡೋದಿರುತ್ತಲ್ಲ, ಅದು ಅಮೇಝಿಂಗ್.
ಮಜಾನೇ ಬೇರೆ.
ಮಜಾನೇ ಬೇರೆ, ಆ ಕಿಕ್ಕೇ ಬೇರೆ, ಅದ್ರ ಲೆವೆಲ್ಲೇ ಬೇರೆ, ಎಕ್ಸ್ಟ್ರಾಡಿನರಿ. ಆ ಮಳೆಯಲ್ಲಿ ಟ್ರಾವೆಲ್ ಮಾಡಬೇಕು, ಅದು ಅನುಭವಿಸ್ಬೇಕು, ಅವಾಗಲೇ ಗೊತ್ತಾಗೋದು. ಬಟ್ ಪ್ಲೇಸ್ ಮಾತ್ರ ಬೆಳಗ್ಗೆಯಿಂದ ಸಂಜೆವರೆಗೂ ಫುಲ್ ಫಾಗ್ ಇದೆ, ಏನು ಕಾಣಿಸಲ್ಲ. ಬಟ್ ಆದರೂ ಎಂಜಾಯ್ ಮಾಡ್ಬೋದು. ಸೂಪರ್. ಬನ್ನಿ, ತಪ್ಪದೆ ಬನ್ನಿ.
ಒಂದ್ ಎರಡು
ಇದೆ ಹೋಮ್.